ಅಬಾ ಬಾಬಾ ಅಲ್ಲೇ ಮಿಂಚ ಆರಿಸ್ತಾರ ಪೋ, ಇರನ್ನ ಆಟದಾಗ ಗೇಟ್ ಆರಿಸ್ಬೋದ ಮಿಂಚ. ಸೈಡ್ ಬಾಬಾ, ಸೈಡ್ ಬಾಬಾ ದಾದಾ. ಬಲೆ ತತ್ತಗದಿಮಿ ತಗದಿ ತಗದಿಮಿ ತಗದಿಮಿ ದಿಮಿ ತಗದಿ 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 ತಾಂ ತಕ್ಕದಿತ್ತ. ಬಲೆ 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 ಹೌದಪ್ಪ. ಬಲೆ ತತ್ತಗದಿಮಿ ತಗದಿ ತಗದಿಮಿ ತಗದಿಮಿ ದಿಮಿ ತಗದಿ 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 ತಾಂ ತಕ್ಕದಿತ್ತ. ಬಲೆ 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 ಪೋರೆ ಬಂದೇನೆ ಹಾರಿ ಮುಗಿಸಡ ನೀ ಮಾರಿ, ಹುಡುಗಿ ತಿರಿಸಡ ನೀ ಮಾರಿ, ನಿನ್ನ ಮೇಲೆ ಮನಸ್ಸಾಗಿ ಬಂದೇನೆ ಹೌವಾರಿ, ನಿನ್ನ ಮೇಲೆ ಮನಸ್ಸಾಗಿ ಬಂದೇನೆ ಹೌವಾರಿ, ಹುಚ್ಚಿಡ್ಸಬೇಡ ನೀ ಪೋರಿ. ಏ ಹುಡುಗಿ ಏನಪ್ಪ ಚೊಟ್ಟು ಚೊಟ್ಟು ಅನ್ನತೈತೆ ನನಗ ಚೊರ ಚೊರ ಆಗುತ್ತೈತೆ, ಚೊಟ್ಟು ಚೊಟ್ಟು ಅನ್ನತೈತೆ ನನಗ ಚೊರ ಚೊರ ಆಗುತ್ತೈತೆ. ಏ ಹುಡುಗಿ ಏನ್ ಚಂದ ನಿನ್ನ ಮೈ ಮಾಟ, ನಿನ್ನ ಮ್ಯಾಲ ಮನಸ್ಸಾಗಿ ಬಂದಿನಿ ತಲೆ ಕೆಟ್ಟ, ಚೊಟ್ಟು ಚೊಟ್ಟು ಅನ್ನತೈತೆ ನನಗ ಚೊರ ಚೊರ ಆಗುತ್ತೈತೆ, ಚೊಟ್ಟು ಚೊಟ್ಟು ಅನ್ನತೈತೆ ನನಗ ಚೊರ ಚೊರ ಆಗುತ್ತೈತೆ. ಸೆಲೆಕ್ಸ್ ಸೆಲೆಕ್ಸ್ ಗುಡಿ ಗುಡಿ ಎಂದು ಸಿಂಹನ ಗರ್ಜನೆಯಿಂದ ಬಂದ ಧೀರನನ್ನು ದಾರಂದು ಕೇಳಿದ ದೊರೆಯೇ ಭಾಗ್ಯಶ್ರೀಯೇ. ಅಬ್ಬಾ ದೇವ ತಾಳಾರೊಂದು ಕೇಳಿದೆ.
ಬಳಿ ಬಳಿರೆಯಲೈ ಮನ್ನವ ಗುಡಿ ಗುಡಿಗೆಂಬ ಕಡರ ಬಸದಿಂದ ಅತ್ಯದ್ಭುತ ಸಿಂಹದ್ದನಿಗೆ ಬುಡು ರಾಜಗಡಣವು ಬಳಿರೆ ಹೊರಲೆಲೆಲೆಲೆಲೆಲೆಲೆ ಹೊರಬಿದ ಹಳಕ್ಕೆ ಪಟ್ ಪಡ ಹೆಣ್ಣು ಉದುರಿದವು.
ಬಲೇ
ಬಳಿರೆ ಹೊರಲೆಲೆಲೆಲೆಲೆಲೆಲೆ ಬಡಮದಿಯರಿಪ ಬಡರ ತಲೆ ಪುರಟಗಳ ಸಿಡ ದಾಟಿದವು.
ಬಲೇ
ಎಲೈ ಮನ್ನವ ಕೊಬ್ಬಿನಿಂದೆರವ ಕರ್ತರಾದಿಗಳಂ ಕಂಡು ಹಪ್ಪರಿಸಿ ದುರ್ಬಲರ ಗರ್ಭ ಇಬ್ಬಾಗ ಮಾಡುವನ ಮುಂಭಾಗದೋಳು ನಿಂತು ಮಾತನಾಡಿಸುವ ನೀನು ದಾರು ನರನೇ ಸರಿಯಿಂದ ಚರಣೆ.
ದೇವ ಮಿಂಚಾಗ್ರಿ ಬಿಡ್ರಪ್ಪ. ಹ ಓ ದೇವ, ನಾವು ದಾರಂದರೆ ರಾತ್ರಿಯಲ್ಲಿ ರಾತ್ರಿ ಶಿವರಾತ್ರಿ, ರಾತ್ರಿಯಲ್ಲಿ ನವರಾತ್ರಿ, ರಾತ್ರಿಯಲ್ಲಿ ಕತ್ತಲ ರಾತ್ರಿ, ರಾತ್ರಿಯಲ್ಲಿ ನಾವು ದಿನ ಮಲಗುವ ರಾತ್ರಿ, ಇಂಥ ರಾತ್ರಿಯಲ್ಲಿ ನಿದ್ದೆಗಟ್ಟು ತಮ್ಮನ್ನು ಮಾತನಾಡಿಸುವ ಇಟಿಗಿ ಸುಂದರ ಶಿವಸಾರಥಿಯನ್ನು ಕರೆಯುತ್ತಾರೆ ದೇವ. ಎತ್ಕೊಂಡು ಬರಬೇಕು ತಮ್ಮ ನಾಮಂಕಿತವ.
ಬಳಿರಿಯೇ ಎಲೈ ಸಾರಥಿ, ನಮ್ಮ ನಾಮಾಂಕಿತವೇನೆಂದರೆ
ಅದೇನು ದೇವ?
ಮಹತ್ ಭುಜಬಲಾಗ್ರದಿ ತದ್ಗದರ್ ದಂಡವಂ ತಿರುವಿದರೆ ಯಾವ ತ್ರಿಪುಗಳ ಧೈರ್ಯಾದಿಗಳೆಲ್ಲ ಗಗ್ಗಲಗಿದವು.
ಬಲೇ ಬಲೇ ಬಾ.
ಐ ಸಾರಥೆ, ರೌದ್ರ ರೋಷಗೊಂಡು ಭದ್ರೀಕೃತಮಾದ ಎಡಬಲದ ಕುಡಿ ಮೀಸೆಯಂತಿದ್ದೆ ಬಳಿರೆ ಹೊರಲೆಲೆಲೆಲೆಲೆಲೆ ಭೂಮಿಯಂ ಗುದ್ದಿದರೆ
ಹ ಬಲೇ
ಬಳಿರೆ ಹೊರಲೆಲೆಲೆಲೆಲೆಲೆ ಕೊಂಬಿನೆಯ ಬತ್ತ ಆದಿಶೇಷನ ಮುಕುಟಗ್ರ ಸರ್ರನೆ ಸಿಳಿತು.
ಬಲೇ ಬಾ ಭೂಪತಿ
ಎಲೈ ಸಾರಥೆ, ಉದ್ಯೋದ್ಭದ್ರತರ ಮಾತ ಸತ್ರಾದಿಗಳು ಗದ್ದಲಗಿದವು, ಯಾವ ಬ್ರಹ್ಮಾಂಡಗಳೆಂಬ ಭಾಂಡಗಳು ಬಡಲೆಂದು ಹಿಬ್ಬಾಗವಾದವು.
ಬಲ ಬಲ
ಎಲೈ ಸಾರಥೆ, ಬಳಿರೆ ಹೊರಲೆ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  ಭೂಕಂಪವಾಗುವಂತೆ ಓಂಕರಿಸಿದರೆ ಸಪ್ತ ಕುಲದ್ರಿಗಳೆಲ್ಲ ಹಾರಿಬಿದ್ದವು.
ಭೂಪತಿ ಬಲೇ ಬಾ ಭೂಪತಿ
ಎಲೈ ಸಾರಥೆ, ಮಲ್ಲ ಯುದ್ಧದೊಳ್ಳು ಪಾಂಡು ಸಂಜಾತ ಮಾರುತನ ಮಂತ್ರೋದ್ಭೀಕರ ಬಳಿರೆ ಹೊರಲೆಲೆಲೆಲೆಲೆಲೆ ಕಂಡುಗಲಿಯಾದ ಅರ್ಜುನನಿಗೆ ಅಗ್ರಜನ ದೊರಕೋದರು.
ಹ ಬಲೇ ಬಾ ಭೂಪತಿ
ಆ ಸಾರಥೆ, ಮಲ್ಲ ಯುದ್ಧದೋಳು ಪ್ರೇಮ ದ್ರೌಪದಿಯ ಮಾನಸ ಕಾಮ ಸೋಮವಂಶ ಕುಲದ್ದಾಮ ಪರಬಲ ನಿರ್ನಾಮ ಬಳಿರೆ ಹೊಲೆಲೆಲೆಲೆಲೆಲೆಲೆ ಭೀಮ ಸೈನ್ಯನೆಂದು ಈ ಭೂಮಿಯ ಬೆರ್ರನೆ ಬಿರಿಯುವಂತೆ ಜೈ ಬೇರಿಯನ್ನು ಒಡಿಸುವಂತನಾಗಲೇ ಸಾರಥಿ, ಒಡಿಸು ಜೈ ಬೇರೆ ಜಾಗೃತಿ.
ಹ ನಿಮಿತ್ತಂತೆ ಅಲ್ಲಿ ಭೂಪತಿ. ತತ್ತಗದಿಮಿ ತಗದಿ ತಗದಿಮಿ ತಗದಿಮಿ ದಿಮಿ ತಗದಿ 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 ತಕ್ಕದಿತ್ತ ಬಲೇ ಓಹೋ ವೀರ ಭೀಮಸೇನ ತಾವಾದರೆ ಬಂಗಾರದಿಂದ ಕಂಗೊಳಿಸುವ ಸುಂದರವಾದ ರಂಗಮಂಟಪಕ್ಕೆ ಬಂದ ಕಾರ್ಯಾರ್ಥವೇನು ದೇವ? ದಿವ್ಯ ಪ್ರಭಾವ.
ಬಳಿರಿಯ ಎಲೈ ಸಾರಥಿ, ಈ ಸುಂದರವಾದ ಸಭಾ ಮಂಟಪಕ್ಕೆ ಬಂದ ಕಾರಣವೇನೆಂದರೆ ಬಂದರ ಬಲಾಂಕಿತನಾದ ಜಯದ್ರಥನೊಡನೆ ಯುದ್ಧದ ಆಯಾಸ ಹೊಂದಿರುವ ಸಮಯದೋಳು ಬಳಿರ ಹೊಲಲೆಲೆಲೆಲೆ ಯಮನಂದನನಾದ ಧರ್ಮ ನರೇಂದ್ರನ ಬಹುತೀರ್ವದಿಂದ ಬರ ಹೇಳಿದ ಕಾರಣ ಭರಣವಾಯಿತು ಕಂಡಿಯ ಸಾರಥಿ.
ಅದೇನು ದೇವ? ಹ!
ತಿಳಿತೇನ ಬಂದ ಸಂಗತಿ?
ತಿಳಿತು ಭೂಪತಿ, ನಿಮ್ಮ ಪೀಠವನ್ನು ಅಲಂಕರಿಸಿ ಜಾಗೃತಿ.
ನಾನು ಹೇಳಿ ನಿನ್ ಕಿರಿಕ್ ಸರಿಯಿಲ್ಲ. ಅಗ್ರಜ, ಶೀಘ್ರವಾಗಿ ಎನ್ನಂ ಕರೆಸಿದ ಕಾರಣವೇನು ಅಣ್ಣ ರಾಜ್ಯಾಗ್ರಿಗಣ್ಯ?
ಐಶ್ವರ್ಯ ಮಸ್ತ ಮೇಲೆ ಕೆಳೈ ಭೀಮಸೈನ. ಅಹೋ ಬಂಧುರ ಬಲಶಾಲಿಯಾದ ತಮ್ಮನಾದ ವಾಯುನಂದನ,
ಅಣ್ಣ ಧರ್ಮನಂದನ,
ಇಂದಿನ ಅವಧಿಯಲ್ಲಿ ಪಾರ್ಥನಂದನನು ಮುಂದರಿದು ಹೋಗುವನೆಂದು ಆತುರ ಪಡುತ್ತಿರುವನು.
ಹ
ಅತಿ ರಥರೊಡನೆ ಕಾಳಗವನ ಎಸಗುವ ನಮ್ಮ ಸುತನಿಗೆ ನೀತಿ ಎಂಪೇಳು ತಮ್ಮ, ಇದೇ ನಿನ್ನಗೆ ನೇಮ.
ನಿನ್ನ ಇಷ್ಟದಂತೆ ಆಗಲಿ ಅಣ್ಣ ರಾಜ್ಯಾಗ್ರಿಗಣ್ಣ.
ನಮೋ ನಮೋ ಜನಕ ಜಗದಿಖ್ಯಾತಿ ಕಾಂತಿ ಕನಕ.
ನಿನಗೆ ಶುಭವಾಗಲಿ ಬಾಲಕ, ಮೇಲೆ ಕೇಳು. ಆಹೋ ಕಂದನಾದ ಅಭಿಮಾನ್ಯವೇ,
ಅಹೋ ಅಪ್ಪಯ್ಯನಾದ ಭೀಮನೇ,
ಸೀಸುವಿನ ಕಂಧರದ ಮೇಲೆ ಮಂದಗಿರಿಯನ್ನು ತಂದರಿಸಿದ ಒಲ್ಬಂದು ರಬಲ ಕರ್ಣ ದ್ರೋಣ ಜಯದ್ರಥರೊಡನೆ ಬಳಿರ ಹೊಲಲಲಲಲಲಲ ಕಂಧರದ ಸಂದನವನ್ನು ಹೊಡರಿ ಹಿಂದಿನ ಹವಕ್ಕೆ ಹೋಗಬಹುದೇ?
ಎಷ್ಟಾಯ್ತಪ್ಪ? ಹನ್ನೆರಡುವರೆ ಒಂದ
ಹಾ ಅಹೋ ಜನಕ,
ಹೇ ಬಾಲಕ,
ಇಲ್ಲ, ಇಲ್ಲಿ ಒಂಬತ್ತು ಮಾತದವ.
ಕೊಲ್ಲುವ ಮಾರಿ ದೇವತೆಯ ಬಳಿಗೆ ಎಳೆ ಶಿಶಿ ನಂ ಕಳಿಸಿದವಲ್
ಮತ್ತೆ ಅವರು
ಹಾ
ಕಲಿವೀರೊಡನೆ ಕಾಳಗೊಮ್ಮೆಸಗಬಹುದೇ?
ಸಹಜವಾಗಿ ಸ್ಮರಕಾಂತ ಅಪ್ಪಯ್ಯನೇ.
ಹೇ ಬಾಲಕ, ಉಸಿರಾಳುವಲ್ಲದ ಸಮವೈರಿಗಳೊಡನೆ ಅಸುಳೆ ನೀ ಕಾಳಗೊಮ್ಮೆಸಗಿದರೆ ಹಸಿದ ಹುಲಿಗೆ ಬಸು ದೊರೆತಂತಾಗುವುದು.
ಕೌರವರು ತಕ್ಕ
ಹಾ
ಪಂಕಜೋದ್ಭವನರಿಯದ ಪದ್ಮ ಯುವದ ಮುಂಭಾಗದಡೆಗೆ ಹೋಗುವನೆಂದರೆ ಹಾಗದು ಎನ್ನ ಮನಸ್ಸು ಸಮ್ಮತೆ. ಬಿಡು ಬಿಡು ಈ ನಿನ್ನ ಮಕ್ಕಮತೆ.
ಇದಾಗಲ್ಲ.
ಮುಗಿಯೋದಿಲ್ಲ ಆಟ.
ಆಹೋ ಅಪ್ಪಯ್ಯನೇ,
ಆಹೋ ಬಾಲಕ,
ಆತುನಿತರಂಬ ಅತಿಶಯವನ್ನು ಎನ್ನ ಮುಂದೆ ಸುತ್ತಿದ್ದರು ಸೀತಿಪ್ಪನ ಬಲದಲ್ಲಿ ಪ್ರತಿಭಟಿಸುವ ಸುಬಡದ ಧರ್ವರು.
ಹೋ ಹೋ
ಅಯ್ಯೋ ಜನಕ, ಅಶ್ವತ್ಥಾಮ ಕೃಪಾ ದ್ರೋಣಾದಿ ಬ್ರಾಹ್ಮಣರು ಭೋಜನ ಪ್ರಿಯರಂಬಂತೆ ಪುಷ್ಟನ್ನದಲ್ಲಿ ಮಾತ್ರ ಸುರವಾಗಿರು.
ಓಹೋ ಬಾಲಕ, ಹೋ
ಮೈಕಮ್ಮ ಮೈಕಮ್ಮ ಕಾರಣ ನಂಬ ಕಪ್ಪನಿಗೆ ನಿಂತರೆ ಮೀನು ಹಿಡಿಯುವ ವೃತ್ತಿಯನ್ನು ಬಿಟ್ಟು ಈಳ ಗುಣ ಗಣ್ಯನಾದ ಕೌರವನಲ್ಲಿ ಸೇರಿದ ಕ್ಷಣಕ್ಕೆ ಅವನೇನು ಸೂರನಾದನೇನು?
ಒಂದೂವರೆ ಆತ ಸರ್, ಒಂದೂವರೆ ಆತ.
ಓ ಜನಕ,
ಆಹೋ ಬಾಲಕ,
ಬಳೆರ ಗುರುಕುಲ ಎಂಬ ಮೇಘ ಚಂಚಲಕ್ಕೆ ಪ್ರಚಂಡ ಮಾರುತಿ ಅನಿಸುತ್ತದೆ.
ಹಾ, ಇಲ್ಲಿ ಒಂಬತ್ತು ಮಾತಾದವ, ಇಲ್ಲಿ ಒಂಬತ್ತು ಮಾತಾದವ ಭೀಮನ್ ತಾತ.
ಇಂದಿನ ಖಂಡನದೊಳಗೆ ಜಯಬಂದಿ ಬಾರದೋದರೆ ತೂ ರಂಡನ ಗಂಡಗಲಿ ಜನಕನಾದ ಗಾಂಡಿವೇ ಬಂದು ತೂ ರಂಡಬಲನಂದು ದಂಡಿಸಿ ಎನ್ನ ಮುಖವನ್ನು ನೋಡುವನೇನೆ. ಖಂಡಿತವಾಗಿ ನನಗೆ ಅಪ್ಪಣೆಯನ್ನು ಕೂಡ ಜನಕನಾದ ರುಕದರ ಹತ್ತರಂತೆ ಮಾತು ಭೀಕರ.
ನಿನಗೆ ಬಾಲ್ಯ ವ್ಯವಸ್ಥೆಯಲ್ಲಿ ಎಲಾಯಿ ನಿನಗೆ ಸಮರಂಗಣ ಸಲ್ಲದೋ ಬಾಲಕ.
ಯಾತಕ್ಕೆ ಸಲ್ಲದೋ ಅಪ್ಪಯ್ಯನೇ? ಮೈಕ ಮಳೆ ಮೈಕ
ಯಾರಿಗೆ ಸಾಧ್ಯವಾಗದಂತೆ ದ್ರೋಣರ ಪದ್ಮಯುಗವನ್ನು ರಚಿಸಿರುವರ ಕಂದ.
ಆ ದ್ರೋ ಚಕ್ರವ್ಯೂಹವನ್ನು ಭೇದಿಸಿ ದ್ರೋಣರಿಗೆ ಪಂಚಾಂಗದ ಗಂಟುವನ್ನು ಕಟ್ಟಿಕೊಸಲು ಜನಕ.
ಮೇಲೆ ಬಲಶಾಲಿಯಾದ ಕರ್ಣನಿರುವನೋ ಬಾಲಕ.
ಕರ್ಣ ನಮ್ಮ ಕಪ್ಪನಿಗೆ ಮಪ್ಪಿ ಬಿಡಿಸಿ ಮೀನುಗಳ ಹಿಡಿವಲಕ್ಕೆ ಕಳಿಸಿಕೊಡುವ ಕದರ.
ನಿನಗೆ ಬಾಲ್ಯ ವ್ಯವಸ್ಥೆಯಲ್ಲಿ ಅಷ್ಟೊಂದು ಬಲ ಎಲ್ಲಿದೆ ಬಾಲಕ?
ಎನಗಿಂತೂ ಎನ್ನ ಬಾಲ ವ್ಯವಸ್ಥೆಗೂ ಎನ್ನ ಶಸ್ತ್ರಾದಿಗಳೇ ಬಾಲ ವ್ಯವಸ್ಥೆ ಇರುವುದನ್ನು
ಬಲ ಬಲ ಅಭಿಮಾನ್ಯು, ನಿನ್ನ ಬಲ ಪರಾಕ್ರಮ ಹಾಗಿರಲಿ.
ಹಾ
ಕುಂಬಿನೇಶನ ಮುಕುಟಾಗ್ರದೊಳ್ಳ ಹಡಗಿದ್ದ ಮಾಣಿಕ್ಯ ಎಂಬೇರಿಸುವ ಭುಜ ಬಲರ್ದಂಡನೆಗೆ ಇಂದಿನ ಯುದ್ಧ ಮಂಡಲದಲ್ಲಿ ಅಪಜಯಂಗನೆಯನ್ನು ಬಂದಿರುವುದು.
ಹಾ ಓ ಜನಕ,
ಹೇ ಬಾಲಕ, ಎಂದಕ್ಕೆ ಹಡಂಬ ತರಮಾದ ಹಿಡಂಬನ ಡಿಂಬವಂ ಕುಮ್ಮಿನಿಗೆ ಕೆಡವಿದೆ ಸುಂಬತ್ ಗಂಭೀರನೆಂದು ಮೆರೆದೆ.
ಹಾ
ಹರಿಯಾಜ್ಞೆಯಿಂದ ಜರಸಂಧಾನನೆಂಬ ದುರತ್ನ ನಂ ದರತಾಳಕ್ಕೆ ಈಡಾಡಿದೆ. ಭೂಚಕ್ರವರ್ತಿ ಎಂ ಗೆಲ್ಲಿದೆ. ನೀಚನಾದ ಕೀಚಕನ ಪ್ರಾಚೀನವನ್ನು ಮುಗಿಸಿದೆ.
ಹೌದು ಜನಕ.
ಹೇ ಬಾಲಕ, ಬಳಿರೆ ಪಲ್ಲಿದ ಮಲ್ಲ ಜಟ್ಟಿಯಂ ಕೊಲ್ಲಿದೆ ಕಲಿಭೀಮನೆಂದು ಮೆರದೆ.
ಓ ಪಯಣೆ, ಹಾ
ಆದರೆ ಇಂದಿನ ದಿನ ಪದ್ಮ ಈಗ ಪಕ್ಕು ಭೇದಿಸುವುದು ಎನ್ನಗೆ ಅಸಾಧ್ಯವಾಗಿರುವುದು. ತತ್ಕಾರಣ ಪ್ರೇಮದಿಂದ ನೇಮವನ್ನು ಕೊಡಲಾರೆ ಕುಮಾರ, ಬಿಡು ಬಿಡು ಈ ನಿನ್ನ ಬಿಗರ.
ಅಹೋ ಜನಕ, ಕುಟಿಲ ಮತಿ ಈತನಾದ ಕುರುಪನ ಕಟಕ ಎಂಬ ಪಟಲದ ಒಳಗೆ ಸುಭಟರು ಧಾರಿರುವರು. ಎನ್ನ ಕೋಪಾಗ್ನಿಯಂ ತಕ್ಕನ ಉರಿಯದ್ದು ಬ್ರಹ್ಮನೇಂದ್ರ ಪರ್ಯಾಂತರ ಮುಸಿಕೊಳ್ಳವರು. ಧರಣೇಂದ್ರನಾದ ಧರ್ಮಭೂಪಾಲ ನಕುಲ ಸಾಧ್ಯವ ಋಗ್ವದರ ಜನಕರೇ, ತರಳಿಗೆ ವರದಿಂದ ನೇಮವನ್ನು ಕೊಡಲಿ. ಓ ಜನಕ, ಅಪರಿಮಿತ ವಿಪರೀತ ಕಾಳಗ ಮೆಸುಗುವ ಸಮಯದೊಳ ತ್ರಿಪುರಾರಿ ಬಂದರೆ ವದನಕ್ಕೆ ಬದಲು ತರಿಸುವೆ. ಅವಘಟಿಸಿ ಭಾರ್ಗವನ್ನು ಬಂದರೆ ತರ್ಕಟಿಸಿ ಜವನ ಜವಗಡಿಸಿ ಬಿಡುವೆ. ಇಂದಿನ ಅವಧಿ ತಂದೆಗಳ ಐವರು ಕೈಗೊಂದಿರ ಕಾಲದು ಈ ನಿಮ್ಮ ಕಂದನಿದ್ದ ಫಲವೇ, ಈ ನಿಮ್ಮ ಕಂದನಿದ್ದ ಫಲವೇನು? ಓ ಜನಕ,
ಅಹೋ ಬಾಲಕ,
ಅವರಿವರ ಅಲ್ಲದೆ ಅರ್ಜುನನ ಮಾಧವನ್ನು ಕಲಿತು ಬಂದರೆ ಅವರ ತ್ಯಾಣಮಂ ನಿಲ್ಲಿಸಿಬಿಡೆ.
ಹಾ
ಸತ್ಯ ಚಂದನನಾದ ಧರ್ಮಭೂಪಾಲ ನಕುಲ ಋಕದ ಋಕದಾರಚಿ ಜನಕರೇ, ತರಳಿಗೆ ವರದಿಂದ ನೇಮವನ್ನು ಕೊಡಲಿ. ಒತ್ತು ನೂಕದೆಯನಿಗೆ ಅಪ್ಪಣೆ ಎಂಟು ಕೊಡು ಜನಕನಾದ ಋಕದ ಹತರದ ಮಾತು ಬೇಕರ.
ಅಹೋ ಪಾರ್ಥ ಸಂಭವನಾದ ಅಭಿಮಾನ್ಯವೇ,
ಅವೋ ಅಪ್ಪಯ್ಯೇ,
ಇದ್ದ ಮಂಡಲದಡಿಗೆ ಹೋಗದಿರಿ ಎಂದು ತದ್ಬುದ್ಧಿ ಎಂಪೇಳಿದರೆ ನಿನ್ನ ಮನು ನಿರ್ಧಾರವಾಗಲರಿಯದು.
ಹಾ
ನಿನ್ನ ಇಷ್ಟದಂತೆ ಆಗಲಿ, ನೇಮ ಕೊಡೋನು ಇಡಿ.
ಹಾ
ಹೆಚ್ಚಿನ ಸರ ಸಂಧಾನ ಪರ ಬಲವು ಕೊಚ್ಚುವ ಸಮಾಧಿ ನೀ ಎಚ್ಚರದಿಂದ ಕಾದಾರ ನಡಿ. ನಾನು ಬರುವ ಬಲಗೂಡಿ ಚಕ್ರ ಬಿಂಬದೊಳಗೆ ಜಯಶೀಲನಾಗಿ ಪುತ್ರ ಜ ಜಯವಾಗಲಿ ನೀನು ಸರ್ವತ್ರ.
ಅವೋ ಅಪ್ಪಯ್ಯನೇ,
ಅಹೋ ಬಾಲಕ,
ನಿನ್ನ ಇಷ್ಟದಂತನಾಗಲಿ ಜನಕ.
ಆಯ್ತಲ್ಲಪ್ಪ, ಇನ್ನೇನು ಹೋಗ್ಬಿಡೋದು ಕೆಳಗೆ. ಆಗೈತು, ಹೋಗ್ಬಿಡೋದು ಕೆಳಗೆ ಹೋಗೋಣ ಸರ್, ಕೆಳಗೆ ಹೋಗ್ಬಿಡ್ರು.
ಉತ್ತರ ಕನಕಾಂಗೆ ಬರ್ಬೇಕ. ಸುಭದ್ರೆ, ಉತ್ತರ ಕನಕಾಂಗೆ.
ಗುರುತರ ಧೃತಿ ಮತಿ ಹಿತನಾದ ರುಕದರನೇ,
ಅಹೋ ಬಾಲಕ,
ಧರ್ಮಜನ ಆಜ್ಞೆ ಆಗಿತ್ತು, ಎನ್ನ ಮನದಿಚ್ಛೆ ಕೈಗೂಡಿತು, ನಿನ್ನ ದಯವಂದಿರಲಿ. ಬಳಿರ ಹರವರವನ್ನು ಭಯಂಕರಿಸಿ ಬರಲು ರುಕದರ ಅದರ ಮಾತಿಕರ.
ಶೌರ್ಯೋದಗ್ರ ವಿಗ್ರಹನಾದ ಅಭಿಮಾನ್ಯವೇ,
ಅವೋ ಅಪ್ಪಯ್ಯನೇ,
ವ್ಯಾಘ್ರನಂತೆ ಉಗ್ಗಟಿಸಿ ಶೀಘ್ರದಿಂಪೋಗಿ ಕರಾಗ್ರದೋಳ ಭೋರ್ಗರಿಯುವ ಮಾರ್ಗುಣದಿಂದ ದುರ್ಗುಣ ದುರ್ಯೋಧನಾದಿಗಳನ್ನು ಮಳಿರ
ಹಾ
ತಗಿಸುವ ಬೇಗನೆ.
ಸಹಜವಾಗಿ ದಗ್ದರ್ಶನಪ್ಪನೇ.
ರೇ ಬಾಲಕ, ದಿಕ್ಕಂತಿಗಳಕ್ಕೆ ಉಡಕ್ಕುವಂತೆ ಎಕ್ಕಾಳಿಗೆ ರವದಿಂದ ರಣದೇವಿ ಸಂಭೂತಳಾದ ವಿಜಯಾಂಗನೆಯನ್ನು ಪಾಣಿಗ್ರಹಣ ಮಾಡಿಕೊಂಡು ಬಾ ಎಂದು ನಿನಗೆ ಆಶೀರ್ವಾದವನ್ನು ಮಾಡುವೆನು ಪಾರ್ಥ ಸಂಭವನೇ.
ಓ ಜನಕ, ಹಾ
ನಿನಗೆ ಬೆಂಬಲವಾಗಿ ನಾ ಬರಬೇನ ಸಂಗ್ರಾಮಕ್ಕೆ ಬೇಗನೆ.
ಹೌದು ಅಪ್ಪನೇ.
ಬಲೇ ಉತ್ತರ ಕಣ್ಗಂಗೆ ಸುಭದ್ರೆ ಕೌರವ ದ್ರೋಣ ಕರ್ಣ ಬರ್ಬೇಕಪ್ಪ. ಕೌರವ ದ್ರೋಣ ಕರ್ಣ, ಕೌರವ ದ್ರೋಣ ಕರ್ಣ, ಕೌರವ ದ್ರೋಣ ಕರ್ಣ.
चार बजे पांच बजे होता
ಶೃಂಗಾರತರ ಬಂಗಾರ ಬೆಳ್ಳಿ ಬೆತ್ತಲಗದಿಂದ ರತ್ನ ಸಂಭವೇ ಹತ್ತಿ ರತ್ನ ಸಂಭವ ಚರ್ಚವಾದ ಮುತ್ತಿನ ಗೊಂಚಲಗೆಂದು ರಥಕ್ಕೆ ಕುರುಪಟ ದನಿಯಂ ಪ್ರತಿಧ್ವನಿ ವಾಯುವೇಗಕ್ಕಿಂತ ಮಿಂಚಿ ಯಾರಿ ನಡುವೆ ದಿವ ಆಯವನ್ನು ಬಂಧಿಸ ಸಂದನಕ್ಕೆ
ಸರಿ.
ಹ ನಿಮ್ಮ ಚಂದಲ್ಲಿ ಭೂಪತಿ ಎತ್ತಾಯ್ತರ.
ಬಾಪು ಬಾಪುರ ಚಂಡ ಪ್ರಚಂಡ ಅರಿತಿ ಮೇರ ಮಾರ್ತಂಡ ಗಂಡು ಗಣಿ ಗಾಂಡಿ ನನ್ನನ್ನು ಯುದ್ಧ ಮನದ ಒಡೆಯವನನ್ನು ರಣವನೊಂದು ಢಂಗರಮ ಮಾಡಿಸು.
ಹ
ಎಲ್ಲ ಸರತೆ
ಭೂಪತಿ,
ಚಕ್ರಬಿಂಬದೊಳಗಿರಪ್ಪ ಇಕ್ರಮರಿಯಲ್ಲ ಅಭಿಮಾನಿ ಎಂಬ ಪರಾಕ್ರಮವು ಮಕ್ಕು ಮಾರಿ ಅಂತ ಬರುತ್ತಾನಂದು ಆದಮ ಸಕ್ಕಿನಿಂದ ದುರ್ಯೋಧನಿಗೆ ಮೊದಲು ತಿಳಿಸು.
ಹೌದಪ್ಪ
ಓ ಎಲ್ಲ ಸರತಿ ಪಡೆ ಇಪ್ಪತ್ತರ ಪಡೆ ಇಪ್ಪತ್ತರ ಮಾಡದೆ ಕೊಡು ಕೊಡು ನೇಮವು
ಭೂಪತಿ.
ಆತ
ಹೃದಯ ಗದನ ನಡುಗುವಂತೆ ಅದ್ಭುತವಾದ ವಿದ್ಯಾಂಗೈದು ಸದ್ಭದ್ರತರಮಾದ ರುದ್ರಾಸ್ತ್ರ ಪಡೆದ
ಕೌರವ ಸಭಾ ಆತ ತವ್ವಾತ ತವ್ವ
ಒಡಿಸುವಂತರ ಸಾರಥಿ ಅತಿ ಜಾಗೃತಿ.
ನಿಮ್ಮ ಚಂದಲ್ಲಿ ಭೂಪತಿ ತತ್ತಗ ದಿಮಿ ತಗ ದಿತ್ತಗ ದಿಮಿ ತಗ ದಿಮಿ ದಿಮ ದಿತ್ತಗ ದಿತ್ತಗ ದ ತಗ ದಿತ್ತ. ಅರೆ ಕೌರವರ ಸಭಾ ಬರ್ಬೇಕಪ್ಪ ಕೌರವ.
ಅಮ್ಮಯ್ಯ ಅದೇ ನಿಸ್ತಾರವಾಗಿನ ಮಾತೆ.
ಮಗುವೇ ವಿಮಲ ಕುಲ ಬಾಲ ರವಿಯೇ, ಹೋಗು ಪರಾಕ್ರಮಿಯೇ ಸಮರಕ್ಕೆ, ಹೋಗು ಪರಾಕ್ರಮಿಯೇ ಸಮರಕ್ಕೆ, ಹೋಗು ಪರಾಕ್ರಮಿಯೇ. ತೋರಣೆ ಶೌರ್ಯ ವೈರಿಣಿ ಕರವ ನಾಶಗೊಳಿಸುತ್ತನಯ, ಕೌರವರ ನಾಶಗೊಳಿಸುತ್ತನಯ.
ಅಮ್ಮಯ್ಯ ಅದೇನಿಷ್ಟವಿಲ್ಲ ಮಾತೆ.
ತೋರಲೆ ಶೌರ್ಯ ವೈರಿನಿ ಕರವ ನಾಶಗೊಳಿಸುತ್ತನಯ, ಕೌರವರ ನಾಶಗೊಳಿಸುತ್ತನಯ. ಭಾರತಲದಿ ನಿನ್ನ ಕೀರ್ತಿ ಬೆಳಗಲಿ, ಭಾರತಲದಿ ನಿನ್ನ ಕೀರ್ತಿ ಬೆಳಗಲಿ. ಹೋಗಿ ಬರೋ ನೀನು ಮಗನೇ, ಗೆಳೆದು ಬಾರೋ ನೀನು ಕಂದ, ಹೋಗಿ ಬಾರೋ ನೀನು ಮಗುವೇ. ವಿಮಲ ಕುಲ ಬಾಲ ರವಿಯೇ, ಹೋಗು ಪರಾಕ್ರಮಿ ಸಮರಕ್ಕೆ, ಹೋಗು ಪರಾಕ್ರಮಿ, ಹೋಗು ಪರಾಕ್ರಮಿ, ಹೋಗು ಪರಾಕ್ರಮಿ ಮಗನೇ.
ಕೌರವ, ದ್ರೋಣ, ಕರ್ಣ ಬರ್ಬೇಕ.
ಕುಳಿತುಕೋ, ಜಯದಾರ್ತಿಯನ್ನು ಮಾಡುವೆನು.
ಸಹಜವಾಗಿಲ್ಲ ಅಮ್ಮಯ್ಯ, ನಿನ್ನಿಷ್ಟದಂತನಾಗಲು ಮಾತೆ.
ನಗುವಿನ ಆರತಿಯ ಪ್ರೇಮ ತನಯನೇ, ಜಯವಾಗಲಿ ನೀ ಹೋಗುವ ಕಾರ್ಯ ಬೇಗನೆ. ತಂದೆ ತಾಯಿ ದಾರಿ ತೋರು ಕಣ್ಣುಗಳೆರಡು, ಅವರ ಪ್ರೇಮ ದೂರವಾಗಿ ಮಕ್ಕಳು ಕೊರಡು. ಮಮತೆಯಿಂದ ಸೇರಿದರೆ ಸೇರಿನ ಗೋಡ, ಅದ ಶಾಂತಿಯ ಬೇಡ. ಬೆಳಗುವಿನ ಆರತಿಯ.
ಉತ್ತರ ಕನಕಂಗೆ ಬರ್ಬೇಕಮ್ಮ. ಬೈಲಾಟ ಸಾಮದ ದರ್ಯಪ್ಪಣ್ಣನವರು, ಹಾರ್ಮೋನಿಯಂ ಮಾಸ್ಟರ್ ಆದ ದೂತ.
ನೀ ಬಂದ? ಹಾ, ಬಾಯ್. तुम्हारा तुम्हारा खलाई तुम्हारा चिचा का है?
ಇದೇ ಗ್ರಾಮ ಚಾನಸ್ಪುರ.
ಸಂತ ಸಂತ
ಸಂತಸ ಹರಳುವ ಸಮಯ, ಕಳೆಯೋಣ ಚಿಂತೆಯ. ಇದು ರಮ್ಯ ಚೈತ್ರ ಕಾಲ, ಇದು ರಮ್ಯ ಚೈತ್ರ ಕಾಲ. ಮಂಜು ಮುಸುಕಿದ ಮುಂಜಾನೆ ಕಿರಣ, ಮನಸ್ಸಿನೊಳಗೆ ಸಂತೋಷ ತಾನ.
ಮಂಜು ಮುಸುಗಿದ ಮುಂಜಾನೆ ಕಿರಣ, ಮನಸ್ಸಿನೊಳಗೆ ಸಂತೋಷ ದಾನ, ಬಿರಿವ ನಡುವ ಹಾಗೆ, ಬಿರಿವ ನಡುವ ಹಾಗೆ. ಅಭಿಮನ್ಯು,
ಅಹೇ ಪ್ರಿಯಳೇ, ಅದೇನು ಸಂಸ್ಥಾನ ಕಾಂತೆ?
ಇದು ರಮ್ಯ ಚೈತ್ರ ಕಾಲ, ಇದು ರಮ್ಯ ಚೈತ್ರ ಕಾಲ.
ಅಹೇ ಕಾಂತೆ,
ಪ್ರಿಯ,
ಸಂಸ್ಥಾನ ಮಾತನಾಡ್ಕಂತೆ
ಜಯದಾರತಿ ಮಾಡುವೆವು, ಈ ಪೀಠವನ್ನು ಅಲಂಕರಿಸು.
ಕಾಂತೆ.
ಅವಾಗ ಇದೆಲ್ಲ ಆಫ್ ಮಾಡಪ್ಪ ಬರ್ತದೆ. ಅವಾಗ ಈಗ ಆರ್ಮೆ
ಕೌರವ ದ್ರೋಣ ಕರ್ಣ ರೆಡಿ ಇರ್ಬೇಕ.
ಕ್ಷೇಮವಾಗಲಿ ಕಾಂತ ನಿನಗೆ, ಹೋಗು ದೊರಕೆ ಬೇಗನೆ, ಹೋಗು ದೊರಕೆ ಬೇಗನೆ.
ಅವಾಗ ನಂತಾಟ
ಸುಂದರಾಂಗನೆ ಘೋರ ರಣದಿ ಜಯವ ಪಂದುತ ಬಾರಾಜವದಿ. ಆ ಸಿಂಧು ನಗರ ಶಿವನ ದಯದಿ, ಸಿಂಧು ನಗರ ಶಿವನ ದಯದಿ.
ಹೌದಪ್ಪ.
ಜಯವ ಪೊಂದುತ ಬಾರು ಜಗದೆ ಕ್ಷೇಮವಾಗಲಿ ಕಾ.
ಆ ಆ
ತತ್ತಗ ನಿಮಿತಗ ತತ್ತಗ ನಿಮಿತಗ ನಿಮಿತ ತತ್ತಗ ತತ್ತಗ ತಗ ತತ್ತ.
ಬಲೇಪ. ಅಬಾ ಬಾ ಬಾ, ಏನ್ ಜನ ಐತೆ ಬೋಯ್ತಿ ಆರ್ಭಟ, ಫುಲ್ ಐತೆ ಆರ್ಭಟ. ಆಗ ಬರ್ತಾನ ಬಿಡ್ರಿ ಅಪ್ಪ, ನೀವು ಮುಂದಿದ್ದವ್ರು ಸೇರೆ ಹೊಡ್ರಿ ಅಲ್ಲ, ಆಗ ಬರ್ತಾನ ಆತ. ನೀವು ಸರ್ಕಾರಿ ಅಬ್ಬ ಬಲೇಪ ಸಬಾ ಹೌದಪ್ಪ ಬಲೇಪ ಬಲ ತತ್ತಗದಿಮಿ ತಗದಿ ತಗದಿಮಿ ತಗದಿಮಿ ತಿಮಿ ತಗದಿ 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 ತಾಂ ತಕ್ಕದಿತ್ತ ಬಲೇ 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 ಬಲೇ. ದ್ರೋಣ ಕರ್ಕೊಂಬರ್ರಿ ಹಂಗ, ದ್ರೋಣ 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 ಬರ್ಬೇಕ. ಬಲೇ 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 ಹೌದಪ್ಪ. ಕರ್ಕೊಂಬರ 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 ಪಾತ್ರದಾರ ಸರ ಕರ್ಕೊಂಬರ್ಬೇಕ. ಅಲ್ಲಿ ಪಾತ್ರದಾರ ಅರ್ಜೆಂಟ್ ಕರ್ಕೊಂಬರ್ಬೇಕ, ವ್ಯವಸ್ಥೆ ಮಾಡಿಕೊಡ್ರಿ, ಅಲ್ಲಿ ದಾರಿ ಬಿಡ್ಬೇಕ.